ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಅತ್ಯಂತ ಯುವ ನಾಯಕರೊಬ್ಬರಿದ್ದಾರೆ. ಏನು ಅತ್ಯಂತ ಯುವ ನಾಯಕರಾಗಿ ಉಡುಪಿ ಜಿಲ್ಲಾ ಬಿಜೆಪಿಯಲ್ಲಿ ಕಂಗೊಳಿಸ್ತಾ ಇದ್ದಾರೆ. ಜೊತೆಗೆ ಉಡುಪಿ ಜಿಲ್ಲಾ ಬಿಜೆಪಿಯ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇರುವ, ಹಾಗೆ ಮಂದಾರ್ತಿ ಏನು ವ್ಯವಸಾಯ ಸಹಕಾರಿ ಸೇವಾ ಸಂಘದಲ್ಲಿ ನಿರ್ದೇಶಕರಾಗಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಅದರೆಲ್ಲದರ ಜೊತೆಗೆ ಗೋವಿಗಾಗಿ ಮೇವು ಎನ್ನುವ ಒಂದು ವಿಶೇಷ ಅಭಿಯಾನವನ್ನ ಪ್ರಾರಂಭಿಸಿ ಅದರ ಸಂಸ್ಥಾಪಕರು ಆಗಿರುವಂತಹ ಶ್ರೀಯುತ ಪೃಥ್ವಿರಾಜ್ ಶೆಟ್ಟಿ ಬಿಲ್ಲಾಡಿ ನಮ್ಮ ಜೊತೆ ಇದ್ದಾರೆ. ಪೃಥ್ವಿರಾಜ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಆರಾಮಿದ್ದೀನಿ.
ಪೃಥ್ವಿರಾಜ್ ಅವರೇ, ಮೊದಲನೇದಾಗಿ ಉಡುಪಿ ಜಿಲ್ಲಾ ಬಿಜೆಪಿಯ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಕಳೆದ ಒಂದು ವರ್ಷದ ಹಿಂದೆ ಅಧ್ಯಕ್ಷರಾಗಿ ನೀವು ಆಯ್ಕೆಯಾಗಿರುವಂತದ್ದು ಹೇಗಿದೆ? ಉಡುಪಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಹೇಗೆ ಅನಿಸ್ತಾ ಇದೆ ನಿಮಗೆ?
ಇಲ್ಲ, ಉಡುಪಿ ಜಿಲ್ಲೆಯ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷನಾಗಿ ನನಗೆ ಬಹಳ ಹೆಮ್ಮೆ ಇದೆ. ನಮ್ಮಂತ ಸಾಮಾನ್ಯ ಕಾರ್ಯಕರ್ತರನ್ನ ಗುರುತಿಸಿ ಪಕ್ಷ ಇವತ್ತು ಮಹತ್ತರವಾದ ಜವಾಬ್ದಾರಿಯನ್ನು ಕೊಟ್ಟಿದೆ. ಬಿಜೆಪಿಯಲ್ಲಿ ಯುವ ಮೋರ್ಚಾ ಅಂತಕ್ಕಂಥದ್ದು ಒಂದು ದೊಡ್ಡ ಒಂದು ಸಂಘಟನೆ. ಪಕ್ಷಕ್ಕೆ ತಳಮಟ್ಟದ ಕಾರ್ಯಕರ್ತರನ್ನ ಸೃಷ್ಟಿ ಮಾಡುವಂತಹ ಯಾವ್ದಾದ್ರು ಒಂದು ಸಂಘಟನೆ ಅಂದ್ರೆ ಅದು ಬಿಜೆಪಿ ಯುವ ಮೋರ್ಚಾ ಸಂಘಟನೆ. ನಮಗೆ ಪಕ್ಷ ಕೊಟ್ಟಂತ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದೇವೆ. 5 ಜನ ನಮ್ಮ ಜಿಲ್ಲೆಯಲ್ಲಿ 5 ಜನ ಶಾಸಕರಿದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ಎಲ್ಲ ಮಂಡಲಗಳಿಗೆ ಅಧ್ಯಕ್ಷರುಗಳಿದ್ದಾರೆ. ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನ ಕಟ್ಟುವಂತ ಕೆಲಸವನ್ನ ನಮ್ಮ ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡುವಂತ ಸಂಸದರಿದ್ದಾರೆ. ಒಟ್ಟಾರೆಯಾಗಿ ನಾವು ಒಂದು ಮನೆಯ ರೀತಿಯಲ್ಲಿ ಪಕ್ಷವನ್ನ ಕಟ್ಟುವಂತ ಕೆಲಸವನ್ನ ನಾವು ಅವರೆಲ್ಲರ ಜೊತೆ ಸೇರಿಕೊಂಡು ಅವರಿಗೆ ನಾವು ಹಗಲಿಗೆ ಹೆಗಲನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಈಗ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲ, ನಾವು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಯುವ ಮೋರ್ಚಾದ ಸಂಘಟನೆ ಇದೆ. ನಮ್ಮ ಮುಂದಿನ ಗುರಿ ಏನಂದ್ರೆ ಪ್ರತಿ ಬೂತ್ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡುವಂತ ಗುರಿ ಇದೆ. ಈಗಾಗಲೇ ಅದಕ್ಕೆ ಕಾಪುವಿನಲ್ಲಿ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ 1 ಬೂತ್ 10 ಯೂತ್ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ನಾವು ಸಜ್ಜು ಮಾಡಿದ್ದೇವೆ.
ಓಕೆ.
ಮುಂದಿನ ಡಿಸೆಂಬರ್ ಒಳಗಾಗಿ ಎಲ್ಲ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅದನ್ನ ಸಂಘಟಿಸಿ ಒಂದು ಬಲುದೊಡ್ಡವಾದ ಸಮಾವೇಶವನ್ನ ಜಿಲ್ಲೆಯಲ್ಲಿ ಮಾಡಬೇಕು ಮತ್ತು ಆಯಾ ಶಾಸಕರು, ಮಂಡಲ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿ ಮುಂದಿನ ನಾವು ಚುನಾವಣೆಗೆ, ಇವತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ಬೋದು, ಇಲ್ಲ 28ರ ಒಂದು ಚುನಾವಣೆಗೆ 5 ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಶಾಸಕರಿದ್ದಾರೆ ಅವರನ್ನ ಮತ್ತೊಮ್ಮೆ ವಿಧಾನಸಭೆಗೆ ಕೆಲಸುವಂತ ಕೆಲಸವನ್ನ ಯುವ ಮೋರ್ಚಾದ ನೇತೃತ್ವ ನಾವು ಮಾಡ್ಲಿಕ್ಕಿದ್ದೇವೆ.
ಪ್ರಮುಖವಾಗಿ ಪೃಥ್ವಿರಾಜ್ ಅವರೇ, ಈಗ ನೀವು ಜಿಲ್ಲೆಯ ಯುವ ಮೋರ್ಚಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ಕೂಡ ಯುವಕರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡ್ತಾ ಇದ್ದಾರೆ. ಅವರು ಕೂಡ ಒಂದು ಈಗ ಏನು ಯುವಕರಾಗಿರುವಂತದ್ದು. ನಿಮ್ಮ ಒಂದು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ನಿಮಗೆ ಯಾವ ರೀತಿಯಾಗಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿ ನಿಮ್ಗೆ ಯಾವ ರೀತಿಯಾಗಿ ಸಹಕಾರವನ್ನ ನೀಡ್ತಾ ಇದ್ದಾರೆ?
ಇಲ್ಲ, ನಮಗೆ ಒಂದು ನಾನು ಯುವ ಮೋರ್ಚಾ ಅಧ್ಯಕ್ಷನಾದ ಸಂದರ್ಭದಲ್ಲಿ ನಮಗೆಲ್ಲ ಒಂದು ಹೆಮ್ಮೆ ಇದೆ. ಒಬ್ಬರು ಯಂಗ್ ಅಂಡ್ ಎನರ್ಜೆಟಿಕ್ ರಾಜ್ಯಾಧ್ಯಕ್ಷರು BY Vijendra ಅವರು ನಮ್ಗೆ ಸಿಕ್ಕಿರುವಂತದ್ದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತೇನೆ. ಯಾಕಂದ್ರೆ ಅವರ ಒಂದು ಕಾರ್ಯವೈಖರಿ ಇರ್ಬೋದು, ಅವರ ಒಂದು ಕಾರ್ಯಕ್ಷಮತೆ, ಪಕ್ಷ ಸಂಘಟನೆಯಲ್ಲಿ ಯುವಕರನ್ನ ವಿಶೇಷವಾಗಿ ಗುರುತಿಸುವಂತದ್ದು. ಇವತ್ತು ಅವರು ಇಡೀ ರಾಜ್ಯಾದ್ಯಂತ ಏನು ಜನಾಕ್ರೋಶ ಯಾತ್ರೆಯನ್ನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ
ಕಾಂಗ್ರೆಸ್ ಸರ್ಕಾರದ ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಆ ಒಂದು ಜನಾಕ್ರೋಶ ಯಾತ್ರೆಯಲ್ಲಿ ಪೃಥ್ವಿರಾಜ್ ಅವರು ಕೂಡ ಭಾಗವಹಿಸಿದ್ರು.
ಖಂಡಿತವಾಗಿ.
ಹೇಗಿತ್ತು ನಿಮ್ಮ ಒಂದು ಅವರ ನಡುವೆ ಒಂದು ಒಡನಾಟ?
ಒಡನಾಟ ತುಂಬಾ ನಮ್ಗೆಲ್ಲರಿಗೂ ಚೆನ್ನಾಗಿತ್ತು. ಮತ್ತೆ ಅವರ ಒಂದು ಕಲ್ಪನೆ ಏನಂದ್ರೆ ಭವಿಷ್ಯದ ನಾಯಕರನ್ನ ರೂಪಿಸುವಂತದ್ದು ಅವರ ಒಂದು ಕಲ್ಪನೆ. ಇಡೀ ಜನಾಕ್ರೋಶ ಯಾತ್ರೆಯಲ್ಲಿ ನಮ್ಮ ಯುವ ಮೋರ್ಚಾದ ತಂಡ, ಈ ವರ್ಷದ ತಂಡ ಸೇರಿದಂತೆ ಹಿಂದಿನ 3 ಯುವ ಮೋರ್ಚಾದ ತಂಡವನ್ನ ಯಾರೆಲ್ಲ ಜಿಲ್ಲಾಧ್ಯಕ್ಷರಾಗಿದ್ರು, ಯಾರೆಲ್ಲ ರಾಜ್ಯ ಸಮಿತಿಯಲ್ಲಿದ್ರು ಅವ್ರನ್ನೆಲ್ಲ ಗುರುತಿಸಿ ಆ ತಂಡದಲ್ಲಿ ಜನಾಕ್ರೋಶದ ಒಂದು ಕೋರ್ ಟೀಮ್ ಮಾಡಿದ್ದಾರೆ. ಆ ಒಂದು ಕೋರ್ ಟೀಮ್ ನಲ್ಲಿ ನಮ್ಮನ್ನೆಲ್ಲ ಯುವಕರನ್ನ ಅದಕ್ಕೆಲ್ಲ ತಗೊಳ್ಳಿ ಇಡೀ ರಾಜ್ಯ ಸುತ್ತಬೇಕು, ಬೇರೆ ಬೇರೆ ಜಿಲ್ಲೆಗೆ ಹೋಗಿ ನಾವು ಬೇರೆ ಜಿಲ್ಲೆಯ ಸಂಘಟನೆಯನ್ನ ನೋಡಿ ನಾವಲ್ಲಿ ಕಲಿತುಕೊಂಡು ನಮ್ಮ ಜಿಲ್ಲೆಯಲ್ಲಿ ಅದನ್ನ ಇಂಪ್ಲಿಮೆಂಟೇಷನ್ ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ಆ ಒಂದು ತಂಡವನ್ನ ರಚನೆ ಮಾಡಿದ್ದಾರೆ. ಅಂತ ಒಂದು ತಂಡದಲ್ಲಿ ನಮ್ಗೆಲ್ಲ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಒಂದು ಪುಣ್ಯ ಅಂತ ನಾನು ಭಾವಿಸ್ತೇನೆ.
ಪೃಥ್ವಿರಾಜ್ ಅವರೇ, ಅದರ ಜೊತೆಲಿ ನೀವು ಒಂದು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. 2 ಬಾರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಆಯ್ಕೆಯಾಗಿರುವಂತದ್ದು ಹೇಗಿದೆ? ಸತತ 2 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು, ನಿಮ್ಮ ಒಂದು ಆಡಳಿತ ಹೇಗೆ ನಡೀತಾ ಇದೆ?
ಇಲ್ಲ, ನನಗೆ ಇಷ್ಟೆಲ್ಲ ಸಂಘಟನೆಗೆ ಅನುಭವ ಕೊಟ್ಟಂತದ್ದು ಒಂದು ಆರಂಭಿಕ ಜೀವನದಲ್ಲಿ ನನ್ನ ಕಾಲೇಜು ಜೀವನಗಳಲ್ಲಿ ನನ್ನ ವಿದ್ಯಾರ್ಥಿ ಸಂಘಟನೆಗಳಲ್ಲಿದ್ದನು. ಸರ್ವ ಕಾಲೇಜು ವಿದ್ಯಾರ್ಥಿ ಸಂಘ ಇರ್ಬೋದು, ಬೇರೆ ಬೇರೆ ವಿದ್ಯಾರ್ಥಿ ಸಂಘಟನೆಗಳಲ್ಲಿ ನಾನು ಭಾಗವಹಿಸ್ತೇನೆ. ನನ್ನ ಡಿಗ್ರಿಯಿಂದ ಹಿಡಿದು MSW ಹಿಡಿದು ಅನಂತರ ನಾವು ಹಲವಾರು ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಭಾಗವಹಿಸಿ ನಾವು ಸಂಘಟನೆ ದೃಷ್ಟಿಯಿಂದ ಬಂದದ್ರಿಂದ ನನಗೆ 2015ರಲ್ಲಿ ಆಕಸ್ಮಿಕವಾಗಿ ನಾನು ಗ್ರಾಮ ಪಂಚಾಯತ್ ಚುನಾವಣೆಗೆ ನಾನು ಸ್ಪರ್ಧೆ ಮಾಡುವಂತಾಯಿತು. ನನಗೆ ಇವತ್ತೊಂದು ಹೆಮ್ಮೆ ಇದೆ, ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ರಿಂದ ನನಗೆ ತಳಮಟ್ಟದ ರಾಜಕಾರಣದ ಬಗ್ಗೆ ಆಳ ಮತ್ತು ಅರಿವು ನನಗೆ ಇವತ್ತು ಏನೆಲ್ಲ ಸಮಸ್ಯೆಗಳು, ಜನರ ನೈಜ ಸಮಸ್ಯೆಗಳನ್ನ ಅರಿವು ಮಾಡಿಕೊಳ್ಳಲಿಕ್ಕೆ ನನಗೆ ತುಂಬಾ
ಬಹುಶಃ ಜನರ ನೈಜ ಸಮಸ್ಯೆಗಳು, ಅವರ ಒಂದು ಏನು ಪರಿಸ್ಥಿತಿಗಳು ನಿಜವಾಗ್ಲೂ ತಿಳಿಯುವಂತದ್ದು ಅಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯನಿಗೆ
100% ಆಗಿ. ಅನಂತರದ ನನಗೆ ಪ್ರಥಮ ಅವಧಿಯಲ್ಲಿ ನನಗೆ ಅದು ಕೂಡ ಅಧ್ಯಕ್ಷನಾಗಿ ಆಗುವಂತ ಆಕಸ್ಮಿಕವಾಗಿ ಒಂದು ಅವಕಾಶ ಸಿಕ್ತು.
ಅಧ್ಯಕ್ಷರಾಗಿ ಕೂಡ.
ಅದನ್ನು ನಾನು ಅದು ಯಾವ ಸಂದರ್ಭ ಅಂದ್ರೆ ನಾನು ಅಧ್ಯಕ್ಷನಾಗಿ ಒಂದು 2.5-3 ತಿಂಗಳಲ್ಲಿ ಕೋವಿಡ್ ಬಂತು. ಅಂತ ಒಂದು ಘನಘೋರ ಮಹಾಮಾರಿ ಅಂತ ಕೋವಿಡ್ ನಂತ ಒಂದು ಏನು ಇಡೀ ಒಂದು ವಿಶ್ವಕ್ಕೆ ಬಂದಂತ ಮಹಾಮಾರಿ, ನಾನೊಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ನಮಗೂ ಕೂಡ ಮಹತ್ತರವಾದ ಜವಾಬ್ದಾರಿ ಇತ್ತು. ಬೇರೆ ರಾಜ್ಯಗಳಿಂದ ಜನರು ಬರ್ತಾ ಇದ್ರು, ಅವರಿಗೆ ಕ್ವಾರಂಟೈನ್ ವ್ಯವಸ್ಥೆ ಇರ್ಬೋದು. ಪ್ರತಿದಿನ ನಾನು ನಂಬಲಿಕ್ಕೆ ಸಾಧ್ಯ ಇಲ್ಲ, ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಆ ಕೋವಿಡ್ ಬಂತ ಪ್ರತಿದಿನ ನಾವು ಮನೆಗೆ ಹೋಗುವಾಗ ರಾತ್ರಿ 12-1 ಗಂಟೆ ಇಡೀ ದಿನ ಇಡೀ ಗ್ರಾಮಕ್ಕೆ ಕಿಟ್ಟಿನ ವ್ಯವಸ್ಥೆ ಇರ್ಬೋದು, ಮೆಡಿಕಲ್ ಸರ್ವಿಸ್ ಇರ್ಬೋದು, ನಮಗೆ ಸೇವೆ ಅಂತ ಏನಂತ ನಮ್ಗೆ ಅನುಭವ ಆಗಿದ್ದು ಆ ಒಂದು ಕೋವಿಡ್ ಸಂದರ್ಭದಲ್ಲಿ ಅದು ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನ ಎಷ್ಟೋ ಎಷ್ಟೋ ಡೆತ್ಗಳಾಗಿತ್ತು, ಅಲ್ಲಿ ಅದನ್ನು ನೋಡ್ಲಿಕ್ಕೆ ಹೋಗೋರಿರ್ಲಿಲ್ಲ.
ಹೌದು,
ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಜವಾಬ್ದಾರಿ ಇರ್ತದೆ.
ಎಸ್, ಕರೆಕ್ಟ್
ಹಾಗೆ ಅನೇಕ ಒಂದು ಆಲೋಚನೆಗಳಿರ್ಬೋದು. ನಮಗೆ ಒಂದು ವ್ಯವಸ್ಥಿತವಾಗಿ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೇಗೆ ಕೆಲಸ ಮಾಡ್ಬೇಕು ಅನ್ನೋದು ಕಲಿಸಿಕೊಟ್ಟದ್ದು ಕೋವಿಡ್. ಅದಾದ ನಂತರ ನಮ್ಗೆ ನಮ್ಮ bjp ಸರ್ಕಾರದ ಆಡಳಿತ ಇತ್ತು ರಾಜ್ಯದಲ್ಲಿ. ಆವಾಗ ನಾವು ಏನು ನಮ್ಮ ಗ್ರಾಮಕ್ಕೆ ಅನುದಾನವನ್ನು ತರಬೇಕು, ನಾವು ಅದನ್ನ ಮಂತ್ರಿಗಳು, ನಮ್ಮ ಹಿಂದಿನ ಶಾಸಕರಾಗಿರ್ತಕ್ಕಂಥ ಹಾಲಾಡಿ ಶ್ರೀನಿವಾಸ ಶೆಟ್ಟರು, ಹಾಗೆ ಅವರ ಎಲ್ಲರ ಮೂಲಕವಾಗಿ ನಾವು ನಮ್ಮ ಗ್ರಾಮಕ್ಕೆ ವಿಶೇಷವಾಗಿ ಅನುದಾನಗಳನ್ನು ತಂದು ಹಲವಾರು ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದೇವೆ. ನಮ್ಮ ಗ್ರಾಮಕ್ಕೆ ನಮಗೊಂದು ಆಲೋಚನೆ ಇದೆ, ನಾವು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದು ಒಂದು ಗ್ರಾಮವನ್ನ ವಿಶೇಷ ಕಲ್ಪನೆಯಲ್ಲಿ ಮುಂದೆ ಗುರುತಿಸುವಂತ ಗ್ರಾಮವಾಗಿ ಮಾಡಬೇಕು ಅನ್ನುವಂಥ ಕಲ್ಪನೆ, ಆ ಬಗ್ಗೆ ನಾವು ಇನ್ನೂ ಪ್ರಯತ್ನ ಮಾಡ್ತಿದ್ದೇವೆ. ಈಗಾಗಲೇ ನಾವು ಪೂರ್ತಿ ಅಭಿವೃದ್ಧಿ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ನಾವು ಕಲಿತಾ ಇದ್ದೇವೆ, ಇನ್ನೂ ಹೋಗುವ ಅವಕಾಶಗಳಿದೆ.
ಕರೆಕ್ಟ್. ಈಗ 2 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ ಪೃಥ್ವಿರಾಜ್ ಅವರಿಗೆ ನಿಮ್ಮ ಒಂದು ಸೇವೆ ಖುಷಿ ಇದೆಯಾ?
ನನಗೆ ಆತ್ಮತೃಪ್ತಿ ಇದೆ. ಅಂದ್ರೆ ನಾವು ಜನರಿಗೆ ಸ್ಪಂದನೆ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ನಾವು ಜನರು ಯಾರೇ ಕೂಡ ನಮ್ಗೆ ಯಾವ ಸಂದರ್ಭದಲ್ಲಿ ಕೂಡ ನಮ್ಗೆ ಕರೆಯನ್ನು ಮಾಡಿದ್ರೆ ನಾವು ಅವರಿಗೆ ಅಲ್ಲಿ ಹೋಗುವಂತ ವ್ಯವಸ್ಥೆ, ಯಾರಿಗೆ ಯಾರ್ದೋ ಆಕ್ಸಿಡೆಂಟ್ ಇರ್ಬೋದು, ಮರಣ ಇರ್ಬೋದು, ಯಾರಿಗೆ ಆರೋಗ್ಯ ಸಮಸ್ಯೆ ಇರ್ಬೋದು, ನಾವು ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾವು ಕೋಟಿ ಕೋಟಿ ಅನುದಾನವನ್ನು ತರಲಿಕ್ಕೆ ನಮ್ಗೆ ಸರ್ಕಾರ ಇದ್ರೆ ಮಾತ್ರ ತರ್ಬೋದು, ಇಲ್ಲ ಬೇರೆ ನಾವು ಜನರೊಂದಿಗೆ ಅವರ ಮನೆಯವರಾಗಿ ಇರುವಂತದ್ದು ಅವಶ್ಯಕ ಆಗ್ತದೆ.
ಕರೆಕ್ಟ್, ಹೌದು,
ಆ ದೃಷ್ಟಿಯಲ್ಲಿ ನನಗೆ ಆತ್ಮತೃಪ್ತಿ ಇದೆ.
ಓಕೆ. ಪೃಥ್ವಿರಾಜ್ ಅವರೇ, ಈಗ ಪ್ರಮುಖವಾಗಿ ಮಂದಾರ್ತಿಯ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಒಂದು ಕಡೆ ರಾಜಕೀಯ ಕ್ಷೇತ್ರ, ಇನ್ನೊಂದು ಕಡೆ ಸಹಕಾರಿ ಕ್ಷೇತ್ರ, ಇನ್ನೊಂದು ಕಡೆ ಸಂಘಟನೆ, ಎಲ್ಲ ಕಡೆಯೂ ಕೂಡ ನೀವು ತೊಡಗಿಸಿಕೊಂಡಿರುವಂತದ್ದು. ಈ ಸಹಕಾರಿ ಕ್ಷೇತ್ರ ಕುರಿತಾಗಿ ಆಸಕ್ತಿ ಹೇಗಿದೆ?
ಇಲ್ಲ, ಸಹಕಾರಿ ಕ್ಷೇತ್ರವು ಕೂಡ ಹಾಗೆ, ಇದೊಂದು ಬಹಳ ಒಳ್ಳೆಯ ಕ್ಷೇತ್ರ. ಸೊ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ರೈತರಿಗಿರ್ಬೋದು, ಇಲ್ಲ ಬಡವರಿಗೆ, ಅವರಿಗೆ ತಕ್ಷಣವಾಗಿ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಮಿಡಿಯೇಟ್ ಆಗಿ ಅವರಿಗೆ ಸಾಲ ಸೌಲಭ್ಯ ಇರ್ಬೋದು, ಯಾವುದೇ ಇವತ್ತು ಡೆಪಾಸಿಟ್ದಾರರಿಗೆ ಅಷ್ಟೊಂದು ಸೌಲಭ್ಯ ಇರುವುದಿಲ್ಲ. ಆದರೆ ಸಹಕಾರಿ ಕ್ಷೇತ್ರದಲ್ಲಿ ಜನರಿಗೆ ಹೆಲ್ಪ್ ಆಗುವಂಥದ್ದು ನಾವು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಈಗ ನಾನು ಅಂಬೆಗಾಲ ಇಡ್ತಾ ಇದ್ದೇನೆ ಸಹಕಾರಿ ಕ್ಷೇತ್ರಕ್ಕೆ. ಖಂಡಿತವಾಗಿಯೂ ನಮಗೆ ಸಹಕಾರಿ ಕ್ಷೇತ್ರದಲ್ಲೂ ಕೂಡ ಇದು ಜನಪರ ಸೇವೆಯನ್ನು ಮಾಡ್ಲಿಕ್ಕೆ ಇದೊಂದು ಇನ್ನೊಂದು ಅವಕಾಶ ನಮಗೆ ಸಿಗ್ತಿದೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತದೆ.
ಪೃಥ್ವಿರಾಜ್ ಅವರೇ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಪೃಥ್ವಿರಾಜ್ ಅವರು ಮಾಡಿದಂತ ಒಂದು ಅಭಿಯಾನ ಬಹುಶಃ 2-3 ಜಿಲ್ಲೆಯಲ್ಲಿ ಒಂದು ರೀತಿ ಸಂಚಲನ ಸೃಷ್ಟಿಯಾಗುತ್ತೆ. ಗೋವಿಗಾಗಿ ಮೇವು ಎನ್ನುವ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡ್ತೀರಾ. ಅದು ಬಹುಶಃ ಉಡುಪಿ, ಚಿಕ್ಕಮಗಳೂರು ಭಾಗದಲ್ಲಿ ಒಂದು ರೀತಿಯಲ್ಲಿ ಹೊಸ ಒಂದು ಸಂಚಲನವನ್ನು ಸೃಷ್ಟಿ ಮಾಡುತ್ತೆ. ಈ ಗೋವಿಗಾಗಿ ಮೇವು ಎನ್ನುವ ಕಲ್ಪನೆ ಬಂದಿದೆ.
ಈ ಗೋವಿಗಾಗಿ ಮೇವು ಅಭಿಯಾನ ಕೂಡ ನಮಗೆ ಅದು ಕೂಡ ಮತ್ತೊಮ್ಮೆ ನೆನಪು ಮಾಡಿದ್ರೆ ಕೋವಿಡ್ ಸಂದರ್ಭದಲ್ಲಿ ನಿಮ್ಗೆಲ್ಲ ನೆನಪಿರ್ಬೋದು, ನಾವೆಲ್ಲ ತುಂಬಾ ಫ್ರೀ ಆಗಿತ್ತು ಆರಂಭಿಕ ಹಂತದಲ್ಲಿ.
ಎಸ್,
ಲಾಕ್ಡೌನ್ ಮಾಡಿದ್ದಾರೆ.
ಹೌದು.
ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಪ್ರಥಮವಾಗಿದ್ದು, ನಮಗೂ ಕೂಡ ಇದೆಲ್ಲ ಗೊತ್ತಿರಲಿಲ್ಲ. ಹೀಗೆ ಒಮ್ಮೆ ನಾವೆಲ್ಲ ಕೋವಿಡ್ ಸಂದರ್ಭದಲ್ಲಿರುವಾಗ ನಮಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮಗೆ ಒಂದು ಕರೆಯನ್ನು ಕೊಡುತ್ತೆ, ನೀವು ನಿಮ್ಮ ಹತ್ತಿರ ಇರ್ತಕ್ಕಂಥ ಗೋಶಾಲೆಗಳಿಗೆ ಹೋಗಿ ಒಂದು ದಿನ ಗೋಗ್ರಾಸವನ್ನು ಕೊಡಬೇಕು ಅಂತಕ್ಕಂಥ ಒಂದು ಕರೆಯನ್ನು ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವೊಂದಷ್ಟು ಜನ ಮಂದರ್ತಿ ಭಾಗದ ಯುವಕರೆಲ್ಲ ಸೇರ್ಕೊಂಡು ಒಂದಷ್ಟು ಗೋಗ್ರಾಸಗಳನ್ನ ಹಿಡಿದುಕೊಂಡು ಗೋಶಾಲೆಗೆ ಹೋಗ್ತೇವೆ, ನೀಲಾವರ ಗೋಶಾಲೆಗೆ.
ಹ್ಮ್ ಓಕೆ.
ಆ ಸಂದರ್ಭದಲ್ಲಿ ಪೇಜಾವರ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಅವರ ಚಾತುರ್ಮಾಸವನ್ನ ನೀಲಾವರ ಗೋಶಾಲೆಯ ಒಂದು ಮಠದಲ್ಲಿ ಕಳೆದಿದ್ರು.
ಹ್ಮ್ ಓಕೆ.
ಆ ಸಂದರ್ಭದಲ್ಲಿ ಸ್ವಾಮೀಜಿಗಳನ್ನು ಭೇಟಿಯಾದಾಗ ಅವರೊಂದು ನಮಗೆ ಸಲಹೆಯನ್ನು ಕೊಟ್ಟರು. ಅಂದ್ರೆ ಈ ರೀತಿ ಇಡೀ ಜಿಲ್ಲೆಯಲ್ಲ ರಾಜ್ಯದಲ್ಲಿ ಈ ಒಂದು ಗೋಶಾಲೆಗಳು ಸಂಕಷ್ಟದಲ್ಲಿ ಸಿಲುಕಿದೆ, ನೀವೆಲ್ಲ ಯುವಕರ ಮನಸ್ಸು ಮಾಡಿದ್ರೆ, ಅಂದ್ರೆ ಯಾವ ಡೊನೇಷನ್ಗಳು ಗೋಶಾಲೆಗಳಿಗೆ ಬರ್ತಾ ಇರಲಿಲ್ಲ, ನೀವೆಲ್ಲ ಯುವಕರ ಮನಸ್ಸು ಮಾಡಿದ್ರೆ ಶ್ರಮದಾನವನ್ನ ಮಾಡಿ ಈ ಒಂದು ಗೋಶಾಲೆಗಳಿಗೆ ಗೋಗ್ರಾಸವನ್ನ ಮಾಡಬಹುದು ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಕರೆಕ್ಟ್. ಹ್ಮ್
ಮತ್ತೆ ಅಲ್ಲಿನ ಗೋಶಾಲೆಗೆ ಹೋದಾಗ ಆ ಗೋವುಗಳು ಆ ಒಂದು ಹುಲ್ಲಿನ ಮೇಲಿರ್ತಕ್ಕಂಥ ಪ್ರೀತಿ, ಅವು ಓಡಿ ಬರುವುದು, ಇದನ್ನೆಲ್ಲ ನೋಡಿ ಇದು ಒಂದು ದಿನ ಮಾಡುವಂತ ಸೇವೆ ಅಲ್ಲ, ವರ್ಷ ಪೂರ್ತಿ ಮಾಡುವಂತ ಸೇವೆಯನ್ನು ನಮ್ಗೆ ಮನದಟ್ಟಾಯಿತು. ಆಗ ನಾವೆಲ್ಲ ಒಂದು ಸಮಾನ ಯುವಕರ ಒಂದು ತಂಡ ಸೇರಿ ನಾವೊಂದು ಅಭಿಯಾನವನ್ನು ಒಂದು 15 ದಿನ ತನಕ ಮಾಡುವಂತ, ಅದಕ್ಕೊಂದು ಗೋವಿಗಾಗಿ ಮೇವು ಅಂತಕ್ಕಂಥ ಹೆಸರನ್ನು ಕೊಟ್ಟು ಆ ಅಭಿಯಾನ ನಮಗೆ, ಆ ಅಭಿಯಾನದ ಉದ್ದೇಶ ಅಂದ್ರೆ ಇರ್ತಕ್ಕಂಥ ವಿವಿಧ ಕ್ರಿಕೆಟ್ ತಂಡಗಳಿರ್ಬೋದು, ಯುವ ಸಂಘಟನೆಗಳು, ಮಹಿಳಾ ತಂಡಗಳು, ಸ್ತ್ರೀಶಕ್ತಿ ಸ್ವಸಹಾಯ ಧರ್ಮಸ್ಥಳ ಸಂಘಗಳು, ಅವರನ್ನೆಲ್ಲ ಅಪ್ರೋಚ್ ಆಗಿ ಒಂದು ದಿನ ಗೋ ಸೇವೆ ಮಾಡಿ ಅಂತಕ್ಕಂಥದ್ದನ್ನ ಅವರಿಗೆ ಅಪ್ರೋಚ್ ಮಾಡುವಂಥ ನಾವು ಸಾಮಾಜಿಕ ಜಾಲತಾಣವನ್ನು ಉಪಯೋಗಿಸಿಕೊಂಡು ಒಂದು ಗೋವಿಗಾಗಿ ಮೇವು ಅಭಿಯಾನ ಅಂತ ಮಾಡ್ತು. ನಿಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ, ಆ ಒಂದು 15 ದಿನ ಮಾಡಬೇಕಿದ್ದಂತ ಒಂದು ಯೋಜನೆ 3-4 ತಿಂಗಳಾದ್ರೂ ಕೂಡ 350ಕ್ಕೂ 400 ಹೆಚ್ಚು ಸಂಘಟನೆಗಳು ಅದರಲ್ಲಿ ಭಾಗಿಯಾಗಿ ಬಹಳ ದೊಡ್ಡ ಆಂದೋಲನವಾಗಿ ಒಂದು ಮಾರ್ಪಟ್ಟು ಇವತ್ತು ನಮ್ಗೆ ಹೆಮ್ಮೆ ಇದೆ.
ಎಸ್,
ನಾವು 5 ವರ್ಷ ಆಗುತ್ತೆ 25ನೇ ಇಸ್ವಿಗೆ, 5 20 ಯಶಸ್ವಿಯಾಗಿ ಸುಮಾರು ಜಿಲ್ಲೆಯ ನಿಮ್ಮ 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 ಚಿಕ್ಕಮಗಳೂರು ಜಿಲ್ಲೆ ಕೂಡ ನಾವು ಬಂದಿತ್ತು.
ಹೌದು. ಅತ್ಯಂತ ಯಶಸ್ವಿಯಾಗಿ ನಡೀತಿರುವಂತ ಒಂದು ಅಭಿಯಾನ. ಹೌದು ಹೌದು
ಸುಮಾರು ಕೊಪ್ಪ ಇರ್ಬೋದು, NR ಪುರ, ಆಮೇಲೆ ಆ ಕಡೆ ತೀರ್ಥಹಳ್ಳಿಯ ಆಗುಂಬೆ, ಬೇರೆ ಬೇರೆ ಕಡೆ ನಾವು ಗೋಶಾಲೆಗಳಿಗೆ ಕೊಟ್ಟಿದ್ದು.
ಹೌದು.
ಬೇರೆ ಬೇರೆ ಎಲ್ಲಿ ಯುವ ಸಂಘಟನೆಗಳು ನಮ್ಮನ್ನು ಕರೆದಿದ್ರು ನಾವು ಅಲ್ಲಿಗೆ ಹೋಗುವಂತ ಕೆಲಸವನ್ನು
ಅದರಲ್ಲೂ ಪ್ರಮುಖವಾಗಿ ಖುಷಿಯಾಗುವಂಥದ್ದು, ಕೆಲವರು ಬರ್ತ್ಡೇ ಪಾರ್ಟಿಗಳಿಗೆ, ಬೇರೆ ಬೇರೆ ಶುಭ ಸಮಾರಂಭಗಳಿಗೆ ಹಣವನ್ನ ಯಾವುದು ಪಾರ್ಟಿಗಳನ್ನ ಮಾಡಿ ವ್ಯಯ ಮಾಡ್ತಿದ್ರು, ದುಂದು ವೆಚ್ಚವನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡಲ್ಲಿ ಅವರು ಬರ್ತ್ಡೇ ಪಾರ್ಟಿಗಳಿಗೆ ಹಣವನ್ನ ಖಾಲಿ ಮಾಡ್ತಾ ಇದ್ರು, ಆ ಹಣದಲ್ಲಿ ಗೋವಿಗಾಗಿ ಮೇವನ್ನು ತರಿಸ್ಕೊಳ್ಳುವ ಒಂದು ಅಭಿಯಾನ ಕೂಡ ನಡೀತಾ ಇದೆ.
ಅವ್ರನ್ನೆಲ್ಲ ಮೋಟಿವೇಟ್ ಮಾಡಿದೆ. ಎಷ್ಟೋ ಜನ ತಮ್ಮ ಬರ್ತ್ಡೇಗಳನ್ನ, ಆಮೇಲೆ ನಮ್ಮ ವಿವಾಹ ವಾರ್ಷಿಕೋತ್ಸವನ್ನ, ಕೆಲವರು ಅವರ ತಂದೆ ಸತ್ರು ಪ್ರಥಮ ಪುಣ್ಯತಿಥಿಯನ್ನ ಅದು ಗೋಶಾಲೆಯಲ್ಲಿ ಮಾಡುವಂತ ಕೆಲಸವನ್ನು ಮಾಡ್ತಾರೆ.
ಎಸ್ ಎಸ್ S
ನಮ್ಮ ಉದ್ದೇಶ ಇದ್ದದ್ದು ಅಷ್ಟೇ, ಜನರಿಗೆ ಪ್ರೇರಣೆ ಆಗ್ಬೇಕು ದೃಷ್ಟಿಯಲ್ಲಿ.
S
ಎಷ್ಟೋ ಜನ ನಿಮ್ಗೆ ನೀವು ಇದನ್ನು ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಕು, ಪ್ರಚಾರವನ್ನು ಮಾಡಬೇಕು, ಟಿವಿಗೆ ಯಾಕೆ ಕೊಡ್ಬೇಕು, ಪೇಪರಿಗೆ ಯಾಕೆ ಕೊಡ್ಬೇಕು, ಇದೆಲ್ಲ ಪ್ರಶ್ನೆಗಳು ನಮ್ಗೆ ಉದ್ಭವಿಸಿದ್ವು.
S
ಆವಾಗ ನಾವು ಹೇಳುದು, ನಮ್ಮ ಯಾವ ಸಂಘಟನೆಗಳನ್ನ ನೋಡಿ ಇತರರು ಅದರಿಂದ ಪ್ರೇರಣೆ ಆದ್ರೆ ಅದೇ ನಾವು ಮಾಡತಕ್ಕಂಥ ಯಶಸ್ಸು ಅಂತಕ್ಕಂಥ ಮಾತನ್ನ ನಾವು ಬೇರೆಯವರಿಗೆ ತಿಳಿಸಿದ್ದು.
S correct. ಇನ್ನೊಂದಷ್ಟು ಜನ ಅದು ಇದು ಮಾಡ್ತಾರೆ. Yes, correct.
ಆಗ ಇದಕ್ಕೊಂದು ದೊಡ್ಡ ಆಂದೋಲನವಾಗಿದೆ. ನಮಗೆ ಭವಿಷ್ಯದಲ್ಲೂ ಕೂಡ ಇದ್ರ ಬಗ್ಗೆ ನಮ್ಮ ಸರ್ಕಾರ ಬಂದ್ರೆ ಪ್ರತಿ ತಾಲೂಕಿಗೊಂದು ಗೋಶಾಲೆಯನ್ನು ಮಾಡಿ ಅಂತ ನಾವು ಈಗಾಗಲೇ ಹಲವಾರು ಮನವಿಗಳನ್ನು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬಂದ್ರೆ ನಮ್ಮ ಶಾಸಕರಲ್ಲಿ, ಸಂಸದರಲ್ಲಿ ಎಲ್ಲ ಅವರೆಲ್ಲ ನಾವು ವಿನಂತಿಯನ್ನು ಮಾಡಿಕೊಂಡು ಪ್ರತಿ ತಾಲೂಕಲ್ಲಿ ಒಂದು ಗೋಶಾಲೆ ಆದ್ರೆ ಕಟುಕರ ಕೈಗೆ ಹೋಗಿರ್ತಕ್ಕಂಥ ಗೋವುಗಳು ಕೂಡ ಕಡಿಮೆ ಆಗಬಹುದು ಅಂತಕ್ಕಂಥದ್ದು ನಮ್ಮ ಒಂದು ಆಲೋಚನೆ.
ಪೃಥ್ವಿರಾಜ್ ಅವರೇ, ಅದರ ಜೊತೆಯಲ್ಲಿ ನಿಮ್ಗೆ ಬಹುಶಃ ಕಂಬಳದ ಕುರಿತಾಗಿಯೂ ಕೂಡ ವಿಶೇಷವಾದ ಆಸಕ್ತಿ ಇರುವಂತದ್ದು. ಈ ಕಂಬಳದ ಕುರಿತಾಗಿ ನಿಮ್ಮ ಒಂದು ಆಸಕ್ತಿ ಅಲ್ಲಿ ಹೇಗಿದೆ ನಿಮ್ಮ?
ಇಲ್ಲ, ಕಂಬಳ ಕ್ಷೇತ್ರದಲ್ಲಿ ನಮ್ಗೆ ಹೇಗೆ ಆಸಕ್ತಿ ಬಂದಿದೆ ಹೇಳಿದ್ರೆ, ನಾನು ಬಿಲ್ಲಾಡಿ, ನಮ್ಮ ಬಿಲ್ಲಾಡಿ ದೊಡ್ಡ ಮನೆ ಅಂತಕ್ಕಂಥದ್ದು ಒಂದು ಐತಿಹಾಸಿಕ ಹಳೆಯ ಒಂದು 500 ವರ್ಷಗಳ ಹಿಂದಿನ ಒಂದು ಮನೆತನ ನಮ್ದು.
ಎಸ್
ನಮ್ಮ ಮನೆಗೆ ಮೂಲ ಪರಂಪರೆಯಿಂದ ನಮ್ಮ ತಂದೆ ಮನೆಗೆ ಒಂದು ನಮಗೆ ಕಂಬಳ ಒಂದು ಸೇವೆ ನಮ್ಮ ಕುಟುಂಬದಿಂದ ಪ್ರತಿ ವರ್ಷ ಮಾಡುವಂಥದ್ದು ಬಂದಿತ್ತು.
ಓಕೆ.
ನಾವೆಲ್ಲ ಚಿಕ್ಕದಿರುವಾಗೆ ಕಂಬಳವನ್ನು ನಮ್ಮ ತಂದೆ ಕಾಲದಿಂದ, ನಮ್ಮ ಅಜ್ಜನ ಕಾಲದಿಂದ ಎಲ್ಲ ನೋಡ್ಕೊಂಡು ಬಂದವರು. ಆ ಕಂಬಳಕ್ಕೆ, ಒಂದು ಸಾಂಪ್ರದಾಯಿಕ ಕಂಬಳಕ್ಕೆ ನಾವು ಹೈಟೆಕ್ ಸ್ಪರ್ಶವನ್ನ ಕೊಡ್ಬೇಕು ಅನ್ನೋದು ನಾನು ಬಾಲ್ಯದಲ್ಲಿರುವಾಗಲೇ ನಮ್ಗನ್ಸುದು. ನಾವೆಲ್ಲ ದೊಡ್ಡದಾದ ಮೇಲೆ ಈ ಕಂಬಳವನ್ನು ಬಹಳ ಅದ್ದೂರಿಯಾಗಿ ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ನಮ್ಮ ಕುಟುಂಬದವರ ಒಂದು ಏನು ಕಂಬಳ ಇದೆ, ಬಿಲ್ಲಾಡಿ ಕಂಬಳ ಅಂತ, ಅದನ್ನು ನಾವು ಈಗ ಹೊನಲು ಬೆಳಕು ಮಾಡಿ ಇಡೀ ಜಿಲ್ಲೆಯ ಹೊರ ಜಿಲ್ಲೆಯ ಕೋಣಗಳು ಅಲ್ಲಿ ಬರ್ತದೆ. ಸುಮಾರು 5,000 ರಿಂದ 6,000 ಜನರು ಪ್ರತಿ ವರ್ಷ ನಡೆಯುತ್ತೆ.
ಪ್ರತಿ ವರ್ಷ ನಡೆಯುತ್ತಾ ಇದು?
ಸುಮಾರು 500 ವರ್ಷಗಳ ಇತಿಹಾಸ ಇದೆ. ಕಳೆದ ಒಂದು 10-15 ವರ್ಷಗಳಿಂದ ನಾವೆಲ್ಲ ಯುವಕರ ಒಂದು ನೇತೃತ್ವದಲ್ಲಿ ನಮ್ಮ ಕುಟುಂಬದವರ ಒಂದು ಸಹಕಾರದೊಂದಿಗೆ ನಾವು ಇದನ್ನು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ. ಈಗ ಏನು ಇವತ್ತಿನ ಕಾಲಯುಗಕ್ಕೆ ಏನು ಯಾವ ಜೋಡುಕೆರೆಗೂ ಕಂಬಳಕ್ಕೂ ಕಡಿಮೆ ಇಲ್ಲದಾಗೆ ನಾವು ಆ ಕಂಬಳವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ.
ಪೃಥ್ವಿರಾಜ್ ಅವರೇ, ಮುಂದಿನ ದಿನಗಳಲ್ಲಿ ಇನ್ನೇನು 3-4 ತಿಂಗಳಿನಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರುವ ಸಾಧ್ಯತೆ ಇದೆ. ಏನಾದ್ರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಅಥವಾ ಏನಾದ್ರು ಇದೆಯಾ ನಿಮಗೆ?
ನಾನು ಅಂಥದ್ದು ಯಾವುದೇ ಒಂದು ಆಸೆ ಆಕಾಂಕ್ಷೆಯನ್ನು ನಾವು ಇಟ್ಕೊಳ್ಳೋದಿಲ್ಲ. ಯಾಕಂದ್ರೆ ನಮಗೆ ಪಕ್ಷ ಇವತ್ತು ಮಹತ್ತರವಾದ ಜವಾಬ್ದಾರಿಯನ್ನು ಕೊಟ್ಟಿದೆ. ನಾನೊಬ್ಬ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷನಾಗಿ ನನಗೆ 30 ಏನು ಜಿಲ್ಲಾ ಪಂಚಾಯತ್ ನಮ್ಮ ಜಿಲ್ಲೆಯಲ್ಲಿದೆ, ಎಲ್ಲಾ ಜಿಲ್ಲಾ ಪಂಚಾಯತ್ಗಳಲ್ಲೂ ಯುವಕರನ್ನ ಸಂಘಟಿಸುವಂತಹ ಕೆಲಸ ಇವತ್ತು ನಮ್ಗೆ ಬಹಳ ದೊಡ್ಡದಿದೆ. ನಾನೊಬ್ಬ ಅಭ್ಯರ್ಥಿ ಆದ್ರೆ ನಮ್ಗೆ ಇಡೀ ಜಿಲ್ಲೆ ತಿರ್ಲಿಕ್ಕೆ ಆಗುದಿಲ್ಲ. ಅದರಿಂದ ನಮ್ಗೆ ಪಕ್ಷ ನಮ್ಗೆ ಅವಕಾಶಗಳನ್ನ ನೀವು ನಿಲ್ಲೇಬೇಕಂತ ಹೇಳಿದ್ರೆ ನಿಲ್ತೇನೆ ಬಿಟ್ಟು ನಾನು ಆಕಾಂಕ್ಷೆ ಅಂತಲ್ಲ. ಯಾಕಂದ್ರೆ ನನಗೆ ಪಕ್ಷ ಸಂಘಟನೆಯಲ್ಲಿ ಇರ್ಬೇಕು ಅನ್ನೋದು ಬಹಳ ಆಸೆ. ಅದಕ್ಕುದ್ದೇಶವಾಗಿ ನಾವು ಯುವ ಮೋರ್ಚಾವನ್ನ ಪ್ರತಿ ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಏನಾದ್ರೂ ಒಂದು ಕ್ರೀಡಾಕೂಟವನ್ನು ಮಾಡಬೇಕು ಅನ್ನುವಂತ ಆಲೋಚನೆಯನ್ನು ಇಟ್ಕೊಂಡಿದ್ದೇವೆ. ಏನು ಜಿಲ್ಲಾ ಪಂಚಾಯತ್ ಚುನಾವಣೆ ಬರುವ ಮುನ್ನ. ಅದಾದ್ರೆ ಪ್ರತಿ ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತ್ತೆ ಯುವಕರ ಒಂದು ಸಂಘಟನೆ ಆಗ್ತದೆ. ನಮ್ಮ ಉದ್ದೇಶ ನಮ್ಮ ಎಲ್ಲಾ ಶಾಸಕರು ಸಂಸದರ ನೇತೃತ್ವದಲ್ಲಿ ಪ್ರತಿ ಏನು ಮುಂಚೆ ಹಿಂದೆ ಜಿಲ್ಲಾ ಪಂಚಾಯತ್ ಇತ್ತು ಅಷ್ಟೂ ಸ್ಥಾನಗಳನ್ನ bjp ಹೊಡಿಬೇಕು ಅನ್ನೋದು ಬಿಟ್ರೆ ನಮಗೆ ಸಂಘಟನೆ ಬಿಟ್ರೆ ನಮ್ಗೆ ಬೇರೆ ಆಲೋಚನೆ ಇಲ್ಲ.
ಪೃಥ್ವಿರಾಜ್ ಅವರೇ, ಭವಿಷ್ಯದ ದೃಷ್ಟಿಯಲ್ಲಿ ಇಟ್ಕೊಂಡು ನೋಡೋದಾದ್ರೆ ಪೃಥ್ವಿರಾಜ್ ಅವರು ಹಲವು ಸಹಕಾರಿ ರಾಜಕೀಯ ಸಂಘಟನೆ ಕೂಡ ತೋರಿಸ್ಕೊಂಡಿದ್ದೀರಾ. ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಸೊಸೈಟಿಯ ನಿರ್ದೇಶಕರಾಗಿ, ಈಗ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದೀರಾ. ರಾಜಕೀಯ ಅಂತ ಬಂದಾಗ ಅದು ನಿಂತ ನೀರಲ್ಲ, ಹರಿತಾ ಇರತ್ತೆ. ಹಾಗೆ ನಮ್ಮ ಒಂದು ಬೆಳವಣಿಗೆ ಕೂಡ ರಾಜಕೀಯದಲ್ಲಿ ನಿರಂತರವಾಗಿ ನಡೀತಾ ಇರುವಂತದ್ದು. ಭವಿಷ್ಯ ದೃಷ್ಟಿಯಲ್ಲಿ ಏನಾದ್ರೂ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಏನಾದ್ರೂ ಇದೆಯಾ?
ಅಂತ ಇರಾದೆ ಈಗ ಯಾವ್ದು ನಮಗೆ ಇಲ್ಲ. ಯಾಕಂದ್ರೆ ಈಗ ನಮ್ಮ ಮುಂದಿರ್ತಕ್ಕಂಥದ್ದು ಸಂಘಟನೆ ಮಾತ್ರ. ನಮ್ಮ ಜಿಲ್ಲೆಯ 5 ಜನ ಶಾಸಕರು ಬಹಳ ಸಕ್ರಿಯರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಶಾಸಕರು. ಅವರನ್ನ ನಾವು ಮುಂದಿನ ವಿಧಾನಸಭಾ ಚುನಾವಣೆಗೆ ಏನು ಕಳೆದ ಬಾರಿ ಹೆಚ್ಚು ಲೀಡ್ ಇತ್ತು ಅದಕ್ಕಿಂತ 2 ಪಟ್ಟು ಲೀಡ್ ಕೊಟ್ಟು ಅವರನ್ನ ವಿಧಾನಸಭೆಗೆ ನಾವು ಕಳಿಸುವಂತ ಜವಾಬ್ದಾರಿ ಯಾರದಿದ್ರೆ ಕೇಳಿದ್ರೆ ಅದು ನಮ್ಮ ಪಕ್ಷದಲ್ಲಿ ಯುವ ಮೋರ್ಚಾಕ್ಕಿದೆ. ಆದ್ರಿಂದ ನಮಗೆ ಪಕ್ಷ ಸಂಘಟನೆ ಇಂಪಾರ್ಟೆಂಟ್. ಆ ಒಂದು ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಓಕೆ, ಪೃಥ್ವಿರಾಜ್ ಅವರೇ, ಈಗ 2028ರ ವಿಧಾನಸಭೆ ಚುನಾವಣೆ ಬರುವ ಸಂದರ್ಭದಲ್ಲಿ ಬಹುತೇಕ ಕ್ಷೇತ್ರ ಮರುವಿಂಗಡಣೆ ಆಗುವ ಸಾಧ್ಯತೆ ಕೂಡ ಇದೆ. ಬಹುತೇಕ ಉಡುಪಿ ಜಿಲ್ಲೆಯಲ್ಲಿ ಒಂದು ಕ್ಷೇತ್ರ ಹೆಚ್ಚಾಗುವ ಸಾಧ್ಯತೆ ಇದೆ. ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರ ಆಗತ್ತೆ ಅನ್ನುವ ಒಂದು ಚರ್ಚೆ ಕೂಡ ನಡೀತಾ ಇರುವಂತದ್ದು. ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರ ಆದ್ರೆ ನಿಮ್ ನಿಲುವೇನಾಗಿರುತ್ತೆ?
ಇಲ್ಲ, ಒಂದು ವೇಳೆ ಇದು ನೀವು is it possible or not possible?
S.
ಆದರೆ ಈಗ ಯಾರು ಕೂಡ ರಾಜಕೀಯದಲ್ಲಿ ನಾವೆಲ್ಲ ಓಡಾಟವನ್ನು ಮಾಡ್ತೀವಿ, ಯಾರು ಕೂಡ ಸನ್ಯಾಸಿಗಳಲ್ಲ. ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರ ಆದ ಪ್ರಶ್ನೆದಲ್ಲಿ ಆವತ್ತಿನ ಸಂದರ್ಭದಲ್ಲಿ ಕಾಲಘಟ್ಟದ ನಾವು ಅವಕಾಶ ಬಂದ್ರೆ ಯಾರು ಕೂಡ ಇದಕ್ಕೆ ನಾವು ರಾಜಕೀಯ ಕ್ಷೇತ್ರದಲ್ಲಿರುವವರು, ಈಗ ಉದಾಹರಣೆಗೆ
ಹಿಂದೆ ಸರಿಯುವ ಮಾತೇ ಇಲ್ಲ ಹಾಗಾದ್ರೆ.
ಯಾರೇ ಒಬ್ಬ ಸೈನಿಕ ಅವ ಯಾವತ್ತು ಯುದ್ಧಕ್ಕೆ ಯಾವತ್ತಾದ್ರೂ ಹಿಂದ್ ನೋಡ್ತಾನ? ಇಲ್ಲ ಅಲ್ಲ. ರಾಜಕೀಯ ಕ್ಷೇತ್ರದಲ್ಲಿರುವವನು, ಸೇವೆ ಮಾಡ್ತಾ ಇರುವವನು ಅವಕಾಶ ಬಂದಾಗ ಅದಕ್ಕೆ ಆ ಒಂದು ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಉತ್ತರವನ್ನು ಕೊಡುವಂತದ್ದು ಮಾಡ್ತೇವೆ ಖಂಡಿತವಾಗಿ.
ಅಂದ್ರೆ ಪೃಥ್ವಿರಾಜ್ ಅವರಿಗೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಇದೆ ಹಾಗಾದ್ರೆ ಓಕೆ.
ಭವಿಷ್ಯದಲ್ಲಿ ನಾವೆಲ್ಲ ಯುವಕರು, ನಮ್ಗೆ ಇನ್ನು ನಮ್ಮೆಲ್ಲ ಹಿರಿಯರಿದ್ದಾರೆ ತುಂಬಾ, ಅವರೆಲ್ಲರ ಮಾರ್ಗದರ್ಶನವನ್ನು ಪಡೆದು ಭವಿಷ್ಯದಲ್ಲಿ ಅವಕಾಶ ಪಕ್ಷ ಕೊಟ್ರೆ ಖಂಡಿತವಾಗಿಯೂ ಮುಂದಿನ 5-10 ವರ್ಷಗಳಲ್ಲಿ ನಮಗೂ ಕೂಡ ಎಲ್ರಿಗೂ ಕೂಡ ಆಸೆ ಇರ್ತದೆ, ನಮಗೂ ಕೂಡ ಆಸೆ ಇರೋದು, ಅದೇನು ತಪ್ಪಿಲ್ಲಲ್ಲ.
ಓಕೆ, ಪೃಥ್ವಿರಾಜ್ ಅವರೇ, ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಆ ಯುವಕರಿಗೆ, ನಿಮ್ಮ ಒಂದು ಏನು ಉಡುಪಿ ಜಿಲ್ಲೆಯಲ್ಲಿರುವಂತಹ ಯುವಕರಿಗೆ ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂತಹ ಯುವ ಸಮುದಾಯ ಬಹಳ ಶೈಕ್ಷಣಿಕವಾಗಿ ಬಹಳ ಪ್ರಬುದ್ಧರು.
ಎಸ್.
ನಾವು ಯುವ ಮೋರ್ಚಾ ಅಧ್ಯಕ್ಷನಾಗಿ ಒಂದು ಮಾತು ಹೇಳುವುದೇನೆಂದ್ರೆ, ನಾವು ಇತರ ಈ ಬೇರೆ ಇತರ ಯಾವುದೇ ಒಂದು ನಾವು ಪಕ್ಷ ಸಂಘಟನೆ ಇರ್ಬೋದು, ಯಾರಾದರೂ ಯುವಕರಲ್ಲಿ ಎಷ್ಟು ಶಿಕ್ಷಣಕ್ಕೆ ಎಷ್ಟು ಒತ್ತನ್ನು ಕೊಡ್ತೀರೋ ಅಷ್ಟೇ ರೀತಿಯಲ್ಲಿ ನಾವು ಸಾಮಾಜಿಕವಾಗಿ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರೋದು 4 ಜನರಿಗೆ ಸಮಾಜ ಸೇವೆಯನ್ನು ಮಾಡುವಂತಹದ್ದನ್ನು ಯುವಕರು ಮೈಗೂಡಿಸ್ಕೊಳ್ಬೇಕು. ಆಗ ನಮಗೆ ಆತ್ಮತೃಪ್ತಿ ಇರ್ತದೆ, ಮತ್ತೆ ನಮಗೆ ಭವಿಷ್ಯದಲ್ಲಿ ನಮ್ಮ ವೈಯಕ್ತಿಕವಾಗಿ ಬೆಳೆಯಲಿಕ್ಕೆ ಸಹಾಯ ಆಗ್ತದೆ. ಹಾಗೆ ನಾವು ಯುವಕರು ಇವತ್ತು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳದೇ ಇದ್ರೆ ನಮ್ಮ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಬಹಳ ಕಂಟಕ ಇದೆ ಅಂತಕ್ಕಂಥದ್ದು. ಯುವಕರಿಗೆ ಆದಷ್ಟು ಸಮಾಜ ಸೇವೆ ಮಾಡುವಂಥದ್ದು ನಾವು ಯುವಕರು ಮೈಗೂಡಿಸ್ಕೊಳ್ಬೇಕು. ಆಗ ನಮಗೆ ಏನ್ ಬಯಸ್ತೇವೆ ಅದು ಖಂಡಿತವಾಗಿ ನಮಗೆ ಒಲಿದು ಬರ್ತದೆ.
ಪೃಥ್ವಿರಾಜ್ ಅವರೇ, ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಹಕಾರಿ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಓವರ್ ಆಗಿ ನಿಮ್ಮ ರಾಜಕೀಯ ಸಹಕಾರಿ ಜೀವನ ಹಾಗೆ ಕಂಬಳ ಕ್ಷೇತ್ರ ಎಲ್ಲವೂ ಕ್ಷೇತ್ರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ನಾವು ಯಾವ ಕ್ಷೇತ್ರದಲ್ಲಿ ಇರ್ತೇವೆ ಅನ್ನೋದು ಇಂಪಾರ್ಟೆಂಟ್ ಆಗುದಿಲ್ಲ. ಯಾವ ಕ್ಷೇತ್ರದಲ್ಲಿ ಏನ್ ಮಾಡ್ತೇವೆ ಅನ್ನೋದು ಮಾತ್ರ ಇಂಪಾರ್ಟೆಂಟ್ ಆಗ್ತದೆ.
ಅಲ್ಲಿ ಏನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್.
ನಾವು ಕಂಬಳ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ನಾವೆಷ್ಟು ಸಕ್ರಿಯರಾಗಿರ್ತೇವೋ ಆಗಿರೋದಾದ್ರೆ ಮಾತ್ರ ಆ ಒಂದು ಕ್ಷೇತ್ರದಲ್ಲಿ ನಾವು ಇರಬೇಕು. ನಾನು ರಾಜಕೀಯ ಕ್ಷೇತ್ರದಲ್ಲಿ ನಾನು ಸಕ್ರಿಯ ಅಲ್ಲದೆ ಇರೋದಾದ್ರೆ ನಾನು ನಮ್ಮ ಕೆಳಗಿರ್ತಕ್ಕಂಥ ನಮ್ಮ ಉಳಿದ ಯುವ ಮೋರ್ಚಾದ ಪದಾಧಿಕಾರಿಗಳಿಗೆ ನಾವು ಬೇರೆ ಬೇರೆ ಸಭೆಗಳಲ್ಲಿ ಹೇಳೋದಷ್ಟೇ, ನಾವು ಯಾವುದೇ ಒಂದು ಹುದ್ದೆಯನ್ನ ಅಥವಾ ಜವಾಬ್ದಾರಿಯನ್ನ ಅಲಂಕರಿಸಬಾರದು. ನಾವು ಅಲಂಕರಿಸಿದ ಮೇಲೆ ಅದಕ್ಕೆ ತಕ್ಕದಾದ ಸಂಘಟನೆಯನ್ನ ನಾವು ಮಾಡ್ಲಿಕ್ಕೆ ತಯಾರಿರ್ಬೇಕು, ನಮ್ಮ ಸಮಯವನ್ನು ಕೊಡ್ಲಿಕ್ಕೆ ತಯಾರಿರ್ಬೇಕು.
ಎಸ್, ಅದು ಮುಖ್ಯ.
ನಮ್ಮ ಸಮಯವನ್ನ ಕೊಡ್ಲಿಕ್ಕೆ ನಾವು ತಯಾರಿಲ್ಲದೆ ಇದ್ರೆ ನಾನು ಆ ಒಂದು ಹುದ್ದೆಯನ್ನ ಅಥವಾ ಆ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಬಾರದು ಅಂತಕ್ಕಂಥದ್ದು ನಮ್ಮಿಂದ ಚಿಕ್ಕವರಿಗೆ ನನ್ನ ಒಂದು ಸಲಹೆ. ಯಾಕಂದ್ರೆ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನನಗೆ ಜನರ ಬಗ್ಗೆ ಪ್ರೀತಿ ಇಲ್ಲದೆ ಇದ್ರೆ, ನಾನೊಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ನನಗೆ ಜನಸೇವೆ ಮಾಡುವಂತದ್ದು ಹಂಬಲವೇ ಇಲ್ಲದೆ ಇದ್ರೆ, ನಾವು ಆ ಒಂದು ವ್ಯವಸ್ಥೆಗೆ ಬಂದು ಜನ ನಮಗೆ ಮತ ಹಾಕ್ತಾರೆ, ಇಲ್ಲಿ ಪಕ್ಷ ನಮಗೆ ಜವಾಬ್ದಾರಿ ಕೊಡ್ತದೆ.
ಕರೆಕ್ಟ್ ಕರೆಕ್ಟ್.
ಇದನ್ನೆಲ್ಲವನ್ನ ನಿಭಾಯಿಸಿಕೊಂಡು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಾವು ಮುಂದೋದ್ರೆ ಪ್ರತಿಯೊಬ್ಬನಿಗೂ ಭವಿಷ್ಯ ಇರ್ತದೆ. ಆ ಭವಿಷ್ಯವನ್ನ ನಮ್ಮನ್ನ ನಾವೇ ರೂಪಿಸ್ಕೊಳ್ಬೇಕು ಬಿಟ್ರೆ ಯಾರು ನಮ್ಮನ್ನ ರೂಪಿಸುವಂತ ವ್ಯವಸ್ಥೆಯನ್ನು ಮಾಡುವುದಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಪೃಥ್ವಿರಾಜ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಉಡುಪಿ ಜಿಲ್ಲಾ ಬಿಜೆಪಿಯ ಯುವ ಮೋರ್ಚಾದ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ತೀರಾ, ಹಾಗೆ ಇತ್ತೀಚೆಗೆ ನಡೆದಂತಹ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸಿದ ವಿಚಾರ ಆಗಿರ್ಬೋದು, ಹಾಗೆ ನೀವೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ ಏನು, ಸಹಕಾರಿ ಕ್ಷೇತ್ರದಲ್ಲಿ ಕೂಡ ತೊಡಗಿಸಿಕೊಂಡು ಅಲ್ಲೂ ಕೂಡ ನಿರ್ದೇಶಕರಾಗಿ ಯಾವ ರೀತಿಯಾಗಿ ನೀವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ, ಕಂಬಳ ಕ್ಷೇತ್ರ ಕುರಿತಾಗಿ ಆಸಕ್ತಿ, ಹಾಗೆ ಇನ್ನು ಮುಂದೆ ಬರ್ತಿರುವಂತಹ ಚುನಾವಣೆಗಳು, ಯುವ ಮೋರ್ಚಾದ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಉಡುಪಿ ಜಿಲ್ಲಾ ಬಿಜೆಪಿಯ ಯುವ ಮೋರ್ಚಾದ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಸಹಕಾರಿ ಕ್ಷೇತ್ರ ಸೇರಿದಂತೆ ಗೋವಿಗಾಗಿ ಮೇವು ಎನ್ನುವ ವಿಶೇಷವಾದ ಅಭಿಯಾನವನ್ನು ಮಾಡಿರುವಂತಹ ಶ್ರೀಯುತ ಪೃಥ್ವಿರಾಜ್ ಶೆಟ್ಟಿ ಬಿಲಾಡಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.